N D D B common ಸಾಫ್ಟ್ವೇರ್ನಲ್ಲಿ ಫ್ರೂಟ್ I D ಹಾಗೂ ಪೊರರ್ ಐ ಡಿನ ಯಾವ ರೀತಿಯಾಗಿ ನಾವು ಸೇರಿಸಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ administration, registration, member or non member registration. ಈಗಾಗಲೇ ನಾವು ಸೇರಿಸಿರ್ತಕ್ಕಂಥ ಉತ್ಪಾದಕರ ಹೆಸರ ಮೇಲೆ ಸೆಲೆಕ್ಟ್ ಮಾಡಿಕೊಂಡು ಮೋರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮಿಸ್ಲೇನಿಯಸ್ ಇನ್ಫಾರ್ಮೇಷನ್ ಇರುತ್ತೆ. ಸೊ ಮಿಸ್ಲೇನಿಯಸ್ ಇನ್ಫೋ ಮೇಲೆ ಒಂದು ಕ್ಲಿಕ್ ಮಾಡಿ. ಮೆಂಬರ್ ಮಿಸ್ಲೇನಿಯಸ್ ಬಾಕ್ಸ್ ಓಪನ್ ಆಗುತ್ತೆ. ಅಲ್ಲಿ ಆ್ಯಡ್ ಅಂತ ಕೊಟ್ಟು ಮಿಸ್ಲೇನಿಯಸ್ ಬಾಕ್ಸಲ್ಲಿ ತಾವು fruit I D, pourer I D ಹಾಗೂ ರೇಷನ್ ಕಾರ್ಡ್ ನಂಬರ್ನ ಆ್ಯಡ್ ಮಾಡ್ತಕ್ಕಂಥದ್ದು. ಸೊ ಮೊದಲಿಗೆ ಫ್ರೂಟ್ I ಡಿನ ಸೆಲೆಕ್ಟ್ ಮಾಡಿಕೊಂಡು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎಫ್ ಐ ಡಿ ಅಂತ ಕ್ಯಾಪಿಟಲ್ ಲೆಟ್ರಲ್ಲಿ ಟೈಪ್ ಮಾಡಿ, ಯಾವುದೇ ಸ್ಪೇಸ್ ನೀಡ್ದೇನೆ thirteen digit fruit I D ನಂಬರನ್ನು ಎಂಟರ್ ಮಾಡಬೇಕು. ಎಂಟರ್ ಮಾಡಿರ್ತಕ್ಕಂಥ ಫ್ರೂಟ್ I ಡಿನ ನಿಮ್ಮ ಸಿಸ್ಟಮಲ್ಲಿ ಕನ್ನಡಲ್ಲಿ ಟೈಪ್ ಮಾಡೋ ಅವಕಾಶ ಇದ್ದರೆ ತಾವಿಲ್ಲಿ ಡಿಸ್ಕ್ರಿಪ್ಷನ್ ಇನ್ ಲೋಕಲ್ ಬ್ರ್ಯಾಕೆಟಲ್ಲಿ ಕನ್ನಡ ಅಂತಿದೆ. ಸೊ ಡಿಸ್ಕ್ರಿಪ್ಷನ್ ಲೋಕಲ್ ಲ್ಯಾಂಗ್ವೇಜ್ ಯಾವುದಿರುತ್ತೋ ಅದರಲ್ಲಿ ಎಫ್ ಐ ಡಿ ಅಂತ ಟೈಪ್ ಮಾಡಿಕೊಂಡು ತರ್ಟೀನ್ ಡಿಜಿಟ್ ನಂಬರ್ನ ತಾವಿಲ್ಲಿ ಆ್ಯಡ್ ಮಾಡ್ತಕ್ಕಂಥದ್ದು. ನಂತರ ಸೇವನ್ನು ಕೊಡಬೇಕು. ಓಕೆ ಕೊಡಿ. ನಂತರ ಅದೇ ರೀತಿಯಾಗಿ ಆ್ಯಡ್ ಮೇಲೆ ಕ್ಲಿಕ್ ಮಾಡಿ ಪೋರರ್ I ಡಿನ ಸೆಲೆಕ್ಟ್ ಮಾಡಿಕೊಂಡು ನಂತರ ಡಿಸ್ಕ್ರಿಪ್ಷನ್ನಲ್ಲಿ ಕ್ಷೀರಸಿರಿ ಪೋರ್ಟಲ್ನಲ್ಲಿ ಎಂಟರ್ ಆಗಿರ್ತಕ್ಕಂಥ ಉತ್ಪಾದಕನ ಲೆವೆನ್ ಡಿಜಿಟ್ ಪೋರರ್ I ಡಿನ ಎಂಟರ್ ಮಾಡಬೇಕು. ನಂತರ ಸೇವ್ ಅಂತ ನೀಡ್ತಕ್ಕಂಥದ್ದು. ನಂತರ ಕ್ಲೋಸ್ ಕೊಟ್ಟು ಅದೇ ರೀತಿಯಾಗಿ ನಂತರದ ಉತ್ಪಾದಕರನ್ನು ಸೆಲೆಕ್ಟ್ ಮಾಡಿಕೊಂಡು ಮಿಸ್ಲೇನಿಯಸ್ ಇನ್ಫೋಗೆ ಹೋಗಿ ಒನ್ ಬೈ ಒನ್ ಎಲ್ಲ ಉತ್ಪಾದಕರನ್ನ ಆ್ಯಡ್ ಮಾಡ್ಕೊಳ್ತಕ್ಕಂಥದ್ದು. ಆದರೆ ಆ್ಯಡ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೆಲವೊಂದು ಅಂಶಗಳನ್ನ ಕಟ್ಟುನಿಟ್ಟಾಗಿ ತಾವಿಲ್ಲಿ ಪಾಲಿಸಲೇಬೇಕಾಗ್ತದೆ. ಮೊದಲನೇದು, ಯಾವುದೇ ಕಾರಣಕ್ಕೂ ಡಿಸ್ಕ್ರಿಪ್ಷನ್ ಬಾಕ್ಸ್ ಎಂಪ್ಟಿ ಅಂದರೆ ಖಾಲಿ ಸೇವ್ ಮಾಡಬಾರ್ದು. ಇನ್ ಕೇಸ್ ಎಂಪ್ಟಿ ಆಗಿ ಅಥವಾ ಯಾವುದೇ ನಂಬರ್ನ ಎಂಟರ್ ಮಾಡ್ದೇ ತಾವೇನಾದರೂ ಎಂಟರ್ ಮಾಡಿದರೆ ಡಿಲೀಟ್ ಮಾಡೋಕ್ಕಾಗಲ್ಲ. In case F I D ಅಥವಾ pourer I D wrong enter ಮಾಡಿದರೆ ತಾವು ಎಂಟರ್ ಮಾಡಿರ್ತಕ್ಕಂಥ ಪೋರರ್ I D ಅಥವಾ ಫ್ರೂಟ್ I ಡಿನ ಸೆಲೆಕ್ಟ್ ಮಾಡಿ ಡಿಲೀಟ್ ಮಾಡ್ಕೊಳ್ಬಹುದು. ಬಟ್ ಗಮನವಿಟ್ಟು ಕೇಳಿ, ಯಾವುದೇ ಕಾರಣಕ್ಕೂ ಎಂಪ್ಟಿ ಬಾಕ್ಸ್ ಸೇವ್ ಮಾಡಬಾರ್ದು. ಆ ನಂತರ ಎರಡನೇ ವಿಷಯ, ಒಬ್ಬ ಉತ್ಪಾದಕನಿಗೆ ಒಂದು ಫ್ರೂಟ್ I D ಮಾತ್ರ ಎಂಟರ್ ಮಾಡ್ತಕ್ಕಂಥದ್ದು. ಇನ್ ಕೇಸ್ ಎರಡು ಫ್ರೂಟ್ I D ಏನಾದರೂ ಬೈ ಮಿಸ್ಟೇಕ್ ಆಗಿ ತಾವು ಆ್ಯಡ್ ಮಾಡಿದಲ್ಲಿ ಎರಡು ಫ್ರೂಟ್ I ಡಿಗಳು ಬ್ಲಾಕ್ ಆಗ್ತವೆ.